ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಮಾರ್ನಿಂಗ್ ಮಾರ್ನಿಂಗೆ ನನ್ನ ಮಗ ಅವ್ರ ಅಣ್ಣನ ನೆನೆಸ್ಕೊಂಡು ಯಾವ ಥರ ಕೇಳ್ತಿದ್ದಾನೆ ಕೇಳಿಸ್ಕೊಳ್ಳಿ ನೀವೇ. ಅಣ್ಣ ತಮ್ಮಂದಿರ ಸಂಬಂಧ ಅಂದರೆ ಎಷ್ಟು ಚಂದ ಅಲ್ವಾ? ಎಷ್ಟೇ ಹೊಡೆದಾಡಿದ್ರು ಎಷ್ಟೇ ಗುದ್ದಾಡಿದ್ರು ಅಣ್ಣ ತಮ್ಮ ಎಂಥ ಕಷ್ಟ ಬಂದರೂ ಒಬ್ರನ್ನೊಬ್ಬರು ಬಿಟ್ಕೊಡಲ್ಲ. ನೆಕ್ಸ್ಟು ನಮ್ಮಣ್ಣ ಮಗ ಬಂದಿದ್ದ ಅಂತ ಹೇಳ್ಬಿಟ್ಟು ನಾನು ನಮ್ಮೂರಿಗೆ ಹೋಗ್ತಾ ಇದ್ದೆ. ಆನ್ the way ಹೋಗ್ತಾ ಇರ್ಬೇಕಾದ್ರೆ ನಮ್ಮೂರ ಪಕ್ಕ ಕುರಿ ಬಿಟ್ಕೊಂಡು ಮೇಯ್ಸೋಕ್ಕೆ ಅಂತ ಹೋಗ್ತಾಯಿದ್ರು. ಹಂಗಾಗಿ ಕುರಿಗಳ್ದು ಒಂದು ವೀಡಿಯೋ ತಗೊಂಡೆ. ನೆಕ್ಸ್ಟು ಕುರಿ ಮರಿಗಳು ಹೋಗ್ತಾಯಿದ್ದು, ಹಂಗಾಗಿ ಮರಿಗಳ್ದು ಸಹ ವೀಡಿಯೋ ತಗೊಂಡೆ. ಏನಪ್ಪ ಅಂತಂದರೆ ಮೊನ್ನೆ ಯೂಟ್ಯೂಬಲ್ಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಯೂಟ್ಯೂಬಿಂದ ನನಗೆ ದುಡ್ಡು ಬಂತು ಅಂತ ಹೇಳ್ಬಿಟ್ಟು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ ಕೇಳಿದ್ರಿ, ಕಾಲ್ ಮಾಡು ಕೇಳಿದ್ರಿ. ಸತ್ಯಾಂಶ ಏನು ಅಂತ ಎಲ್ಲರಿಗೂ ಗೊತ್ತಾಗಿದೆ. ನೆಕ್ಸ್ಟ್ ಶಿವಕುಮಾರ್ ಹಾಸ್ಪಿಟ್ಲ್ ಹತ್ರ ಬಂದ್ವಿ. ಕಾರಣ ನನ್ನ ಅಳಿಮೈಂಗೆ ಸ್ವಲ್ಪ ಎದೆ ನೋವಿತ್ತು, ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಡಾಕ್ಟ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಡಾಕ್ಟ್ರು ಕೂಡ ಬಂದರು. ಬಂದಿದ್ದು ಸ್ವಲ್ಪ ನಾನು ವೀಡಿಯೋ ತಗೊಂಡೆ ಡಾಕ್ಟ್ರದ್ದು. ನೋಡಿ, ಇವರೇನೆ ಡಾಕ್ಟ್ರು. ನೆಕ್ಸ್ಟು ಬಂದವರು ಅವ್ರ ಡಾಕ್ಟ್ರು ಅವ್ರ ಕ್ಯಾಬಿನಿಗೆ ಹೋದರು. ಹಾಗಾಗಿ ಅವರಿಂದ ಜನಗಳು ಹೋಗ್ತಿದ್ದಾರೆ ನೋಡಿ. ನನ್ನ ಎಳೆಮೈಂಗೆ ಇ ಸಿ ಜಿ ಮಾಡೋಕೆ ಹೇಳಿದರು ಅಂತ ಹೇಳ್ಬಿಟ್ಟು ನಮ್ಮ ಅತ್ತಿಗೆ ಇ ಸಿ ಜಿ ಮಾಡಿಸ್ಕೊಂಡು ರಿಪೋರ್ಟ್ ಎಲ್ಲ ಇಸ್ಕೊಂಡು ಬಂದರು. ನನ್ನ ಎಳೆಮೈ ನೋಡಿ ಯಾವ ಥರ ನಗಾಡ್ಕೊಂಡು ಗುಂಡಿ ಹಾಕೊಂಡು ಹೋಗ್ತಾ ಇದ್ದಾನೆ. ನನ್ನ ಮಗ ಚೋಟನ್ ಪಕ್ಕ ಪೊಲೀಸ್ ಬಂದು ಕೂತ್ಕೊಂಡ್ಬಿಟ್ರು. ಪೊಲೀಸ್ ಅಂದರೆ ನನ್ನ ಮಗನಿಗೆ ತುಂಬ ಭಯ, ಹಾಗಾಗಿ ಭಯದಿಂದ ಸುಮ್ಮ ಕೂತ್ಕೊಂಡ್ಬಿಟ್ಟ. ನೆಕ್ಸ್ಟ್ ಅದನ್ನು ನೋಡ್ಬಿಟ್ಟು ನನ್ನ ಎಳೆಮೈಯ ದೂರದಿಂದಲೇ ಸ್ಮೈಲ್ ಮಾಡ್ತಾ ಇದ್ದ. ಆದರೂ ಒಂದು ಎರಡು ನಿಮಿಷ ಮೂರು ನಿಮಿಷ ಸುಮ್ಮ ಕೂತಿದ್ದವನು. ನೆಕ್ಸ್ಟ್ ಅವರೆಲ್ಲ ಮಾತಾಡಿಸಿ ಕಾಮಿಡಿ ಮಾಡಿಸೋ ಹೊತ್ತಿಗೆ ಅವನು ಕೂಡ ತರಲೆ ಮಾಡೋಕೆ ಮತ್ತೆ ಸ್ಟಾರ್ಟ್ ಮಾಡ್ದ. ಕ್ಯಾಮ್ರಾ ಹಿಡ್ಕೊಂಡು ಯಾವ ಥರ ಆಟ ಆಡ್ತಿದ್ದಾನೆ ನೋಡಿ. ಮಕ್ಕಳು ನಮಗೆ ಎಷ್ಟೇ ಕೆಲಸ ಕೊಟ್ರು, ಎಷ್ಟೇ ಬೇಜಾರು ಮಾಡಿದ್ರು, ನಮಗೇನೇ ಮಾಡಿದ್ರು ಮಕ್ಕಳು ಇಲ್ಲ ಅಂದರೆ ಐದು ನಿಮಿಷನೂ ಬಿಟ್ಟಿರೋಕ್ಕಾಗಲ್ಲ ಅಲ್ವಾ? ಮಕ್ಕಳು ದೇವರು ಏನು ಸೃಷ್ಟಿಕರ್ತೆ ಮಾಡಿದ್ದಾನೆ ಅಂತಂದರೆ ಮಕ್ಕಳ ಬಗ್ಗೆ ಹೇಳೋಕ್ಕೆ ಮಾತುಗಳೇ ಸಾಲಲ್ಲ. ಅಷ್ಟು ನಮ್ಮ ಜೀವನನೇ ಮಕ್ಕಳಿಗೋಸ್ಕರ ಪಣ ಇಡ್ತೀವಿ. ಹಾಗಾಗಿ ಮಕ್ಕಳು ಅಂತಂದರೆ ಅವರಿಲ್ಲ ಅಂದರೆ ಇರೋಕೆ ಆಗಲ್ಲ ಬಿಡಿ ಮನೇಲಂತೂ. ಅವರಿಗೆ ಫ್ಯಾಮಿಲಿ ಡಾಕ್ಟ್ರು ಶಿವಕುಮಾರ್ ಡಾಕ್ಟ್ರ್ ಆಗಿರೋದ್ರಿಂದ ನಮ್ಮ ಅತ್ತಿಗೆ ನೋಡಿಬಿಟ್ಟು ಒಳಗಡೆ ಬಿಡಿ ಅಂತ ಹೇಳ್ಬಿಟ್ಟು ಸಿಸ್ಟ್ರಿಗೆ ಹೇಳಿ ಕರೆದ್ರು. ಹಾಗಾಗಿ ಒಳಗಡೆನೇ ಹೋಗ್ಬಿಟ್ಟು ಅವರು ರಿಪೋರ್ಟ್ ಎಲ್ಲ ತೋರಿಸ್ಕೊಂಡು ನನ್ನ ಮಗ ಚೋಟು ಕೂಡ ಅವ್ರ ಹತ್ರ ಓಡೋಗಿದ್ದ, ಹಂಗಾಗಿ ಅವ್ರನ್ನೂ ಕರ್ಕೊಂಡು ಬಂದರು. ನಾರ್ಮಲ್ ಇದೆ ಅಂತ ಹೇಳ್ಬಿಟ್ಟು ಟ್ಯಾಬ್ಲೆಟ್ ಬರ್ಕೊಟ್ರು. ನೆಕ್ಸ್ಟ್ ನಾವು ನಮ್ಮೂರು ಕೆಂಪು ಬಸ್ ಹತ್ಕೊಂಡು ನಮ್ಮೂರ ಕಡೆ ಬಂದ್ವಿ. ನಮ್ಮೂರಿಗೆ ಬಂದಾದಮೇಲೆ ನೆಕ್ಸ್ಟು ಹೊಲ್ದತ್ರ ಹೋದ್ವಿ. ನಮ್ಮಣ್ಣ ಟೊಮೊಟೊ ಬೆಳೆದಿರೋದ್ರಿಂದ ಟೊಮೊಟೊ ಪ್ಯಾಕ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಹೊಲ್ದತ್ರ ಬಂದ್ವಿ. ನೋಡಿ ಟೊಮೊಟೊ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ತುಂಬ ಚೆನ್ನಾಗಿತ್ತು ಟೊಮೊಟೊ ಅಂತೂ. ಹೆಚ್ಚು ಕಡಿಮೆ ಒಂದು ನೂರು ಚೀಲನೇನೋ ಆಗಿತ್ತು ಟೊಮೊಟೊ. ಪಾಪ ಕಷ್ಟಪಟ್ಟು ತುಂಬ ಕಷ್ಟಪಟ್ಟು ಬೆಳೆದಿದ್ದಾರೆ ಅವರು. ಯಾವಾಗ ಬೆಳೆ ಮಾಡಿದ್ರೂ ಸಹ ಅವರಿಗೆ ಒಂದು ಸಲನೂ ಸರಿಯಾಗಿ ಅಮೌಂಟ್ ಸಿಕ್ಕಿಲ್ಲ.
ರೈತರು ಕಷ್ಟ ನೋಡ್ರಿ ಎಷ್ಟಿರುತ್ತೆ ಅಂತಂದರೆ ಅವ್ರಿಗೆ ಊಟ ತಿಂಡಿ ಮಾಡೋಕ್ಕೂ ಸಹ ಟೈಮ್ ಇರಲ್ಲ. ನೋಡ್ರಿ ನಮ್ಮ ಅಣ್ಣನ ಹಣ್ಣಿನ ಹಣ್ಣು ಸುರಿತಾ ಇದ್ದಾನೆ ನನ್ನ ಮಗನ ಮೇಲೆ. ಅವನು ಹೊಟ್ಟೆ ಒಳಗೆಲ್ಲ ಹಣ್ಣು ತುಂಬ್ಕೊಂಡಿದ್ದಾನೆ ನೋಡ್ರಿ, ಅವನೆಂಥ ಕಳ್ಳ. ಕಷ್ಟಪಟ್ಟು ಎಲ್ಲ ಮಾಡ್ತಾರೆ, ಎಲ್ಲ ಮಾಡಿಬಿಟ್ಟು ಊಟ ತಿಂಡಿ ತಿನ್ನೋಕ್ಕೂ ಸಹ ಟೈಮ್ ಇಲ್ದಂಗೆ ಇದು ಮಾಡ್ತಾರೆ. ಔಷಧಿ ಮೆಡಿಷನ್ನು ಏನು ಬೇಕು ಪ್ರತಿಯೊಂದು ಮಾಡ್ತಾರೆ. ಆದರೆ ರೈತ್ರಿಗೆ ಮಾತ್ರ ಯಾವತ್ತೂ ಅವ್ರು ಖುಷಿ ಆಗೋ ಥರ ಅಮೌಂಟು ಸಿಗೋದೇ ಇಲ್ಲ. ರೈತರು ಕಷ್ಟ ಹೇಳ್ಬಾರ್ದು ಮಾತ್ರ, ಅಷ್ಟು ಕಷ್ಟ ಇದೆ. ನೋಡಿ ಹಣ್ಣು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ನನಗಂತೂ ಅಲ್ಲಿಗೆ ಹೋದ ತಕ್ಷಣಕ್ಕೆ ನಂಗೆ ತುಂಬ ಬೇಜಾರಾಗ್ಬಿಡ್ತು. ಇಷ್ಟೊಂದೆಲ್ಲ ಕಷ್ಟ ಮಾಡಿ ಎಲ್ಲ ಮಾಡಿದ್ರೂ ರೈಟ್ ಇಲ್ವಲ್ಲ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಅಲ್ಲಿಂದ ಮನೆಗೂ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡ್ಬಿಟ್ಟು ನಾವು ಮನೆ ಕಡೆ ಬಂದ್ವಿ. ಮನೆ ಕಡೆ ಬಂದಾದ್ಮೇಲೆ ನನ್ನ ಸೊಸೆ ಹೋಮ್ವರ್ಕ್ ಬರಿತಾಯಿದ್ಲು. ನೆಕ್ಸ್ಟು ನಮ್ಮ ಮನೆಯವರಿಗೆ ಮೊಲ ಸಿಕ್ಕಿತ್ತು ಅಂತ ಹೇಳ್ಬಿಟ್ಟು ಆನ್ the way ಬರ್ತಾ ಇರ್ಬೇಕಾದ್ರೆ ಸತ್ತೋಗಿತ್ತು ಅಂತ ತಗೊಂಬಂದಿದ್ರು. ಅದನ್ನು ನಮ್ಮ ಅಣ್ಣ ಮತ್ತು ನಮ್ಮ ಮನೆಯವರು ಇಬ್ಬರೂ ಕೂಡ ಸೇರ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೆಚ್ಚು ಕಡಿಮೆ ಸುಮಾರು ಹನ್ನೆರಡು ಗಂಟೆ ಆಯಿತು ಅನಿಸುತ್ತೆ ನೈಟು. ನೈಟ್ ಹನ್ನೊಂದು ಹನ್ನೆರಡು ಗಂಟೆಯಲ್ಲಿ ಊಟ ಮಾಡ್ಕೊಂಡು ಮಲಗಿದ್ದಾರೆ, ಅಡುಗೆ ಮಾಡ್ಕೊಂಡು ಊಟ ಮಾಡಿ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆದರದಿರು, ಒಂದಲ್ಲ ಒಂದು ದಿನ ಕಾಲವೇ ನಿನಗಾದ ಎಲ್ಲ ಮೋಸಕ್ಕೂ ನ್ಯಾಯ ಕೊಡಿಸುತ್ತದೆ. ತಾಳ್ಮೆಯಿಂದ ಇರು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. Thank you all.